ಕಟ್ಟಡ ಕಾರ್ಮಿಕರು ಮಕ್ಕಳೇ ವಿವಾಹಕ್ಕೆ ದೊರತಕ್ಕ ದೊರಕಬೇಕಾಗಿರ್ತಕ್ಕಂಥ ಅನುದಾನದ ಬಗ್ಗೆ ನಾನು ಮಾನ್ಯ ಸಚಿವರನ್ನು ಕೇಳಿದ್ದೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಸುಮಾರು ಅರವತ್ತಾರು ಸಾವಿರದ ಐದುನೂರ ಹದಿನಾಲ್ಕು ಜನ ಉತ್ತರವನ್ನು ಕೊಟ್ಟಿದ್ದಾರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಐವತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ನಲವತ್ತು ಸಾವಿರದ ಎರಡುನೂರ ಅರವತ್ತೆರಡು ಅಂದರೆ ಒಟ್ಟು ಒಂದು ಲಕ್ಷ ಐವತ್ತೇಳು ಸಾವಿರದ ಒಂದೂರ ಎಪ್ಪತ್ನಾಲ್ಕು ಜನ ಅರ್ಜಿಯನ್ನು ಹಾಕಿದರು ಆದರೆ ಮಂಜೂರಾಗಿರೋದು ಒಂದು ಲಕ್ಷ ಆರು ಸಾವಿರದ ತೊಂಬತ್ತೊಂದು ಜನ ಅಂದರೆ ಇದರಲ್ಲಿ ಬಹಳಷ್ಟು ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದ್ದಾವೆ ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಯಾಕಂದ್ರೆ ಇಲ್ಲಿ ಇರೋರೆಲ್ಲರೂ ಕೂಡ ಬಡವರು ಹಾಕಿರ್ತಾರೆ ಇದಕ್ಕೆ ಅರ್ಜಿನ ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದ್ದಾವೆ ಅನ್ನೋಂಥದನ್ನ ಮಾನ್ಯ ಸಚಿವರ ಗಮನಕ್ಕೆ ತರಕ್ಕೆ ಬಯಸ್ತಾ ಇದ್ದೀನಿ ಅದ್ರ ಜೊತೆಗೆ ಇನ್ನೂ ಇಪ್ಪತ್ತು ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತ್ ಮೂರು ಸಾವಿರದ ಒಂದು ನೂರ ಇಪ್ಪತ್ತೊಂದು ಅರ್ಜಿಗಳನ್ನು ಬಂದ್ ಪೈಕಿ ಆರು ಸಾವಿರದ ಐದುನೂರ ತೊಂಬತ್ತೈದು ಫಲಾನೊಳಗೆ ಸಹಾಯಧನ ಮೊತ್ತವನ್ನು ಡಿ ಬಿ ಟಿ ಮುಖಾಂತರ ಜಮಾ ಮಾಡುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಂತ ಇದ್ದಾರೆ ಅಂದ್ರೆ ಒಂದು ವರ್ಷದಿಂದ ಇನ್ನೂವರೆಗೂ ಕೂಡ ಇವರಿಗೆ ಜಮಾ ಆಗಿಲ್ಲ ಅಂದ್ರೆ ಏನ ಸರ್ಕಾರ ಆರ್ಥಿಕ ಮುಗ್ಗಟ್ಟಿನಿಂದ ಏನಾದರೂ ಬಳಲ್ತಾ ಇದೆಯಾ ಇವರಿಗೆ ಜಮಾ ಮಾಡೋಕೆ ಯಾವ ರೀತಿಯಾಗಿ ಅಂತ ಸಮಸ್ಯೆಯನ್ನು ಸರ್ಕಾರ ಒದರ್ಸ್ತದೆ ಅನ್ನತಕ್ಕ ಮಾನ್ಯ ಸಚಿವರಲ್ಲಿ ಕೇಳ ಬಯಸ್ತೇನೆ ಮೊದಲನೇ ಪ್ರಶ್ನೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂರು ವರ್ಷದಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಬಂದಿದ್ದಾವೆ ಅಪ್ಲಿಕೇಶನ್ಸ್ ಒಂದು ಲಕ್ಷದ ಐವತ್ತೇಳು ಸಾವಿರದ ನೂರ ಎಪ್ಪತ್ನಾಲ್ಕು ಅಪ್ಲಿಕೇಶನ್ಗಳಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಅಪ್ಲಿಕೇಶನ್ ಒಂದು ಲಕ್ಷದ ಆರು ಸಾವಿರದ ತೊಂಬತ್ತೊಂದು ಅಪ್ಲಿಕೇಶನ್ಗಳನ್ನ ನಾವು ಮಂಜೂರಾತಿ ಮಾಡಿ ಕೊಟ್ಟಿದ್ದೇವೆ ಇದರಲ್ಲಿ ಶಾಸಕರಿಗೆ ಗಮನಕ್ಕೆ ತರತಕ್ಕಂಥ ಏನಂತಂದ್ರೆ ಇದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಹೇಳ್ತಾರೆ ಅವರು ಯಾಕೆ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾ ಇದೆ ಅಂತೇಳಿ ನಾವು ಸಾವಿರಾರು ಅಪ್ಲಿಕೇಶನ್ಸ್ಗಳನ್ನ ವಿಲವರಿ ಮಾಡಬೇಕು ಸಾವಿರಾರು ಅಪ್ಲಿಕೇಶನ್ಸ್ನ ಸ್ಕ್ರೂಟಿನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಹೋಗಬೇಕು ಮನಿಗೆ ಹೋಗಬೇಕು ಚೆಕ್ ಮಾಡಬೇಕು ವೆರಿಫಿಕೇಷನ್ ಮಾಡಬೇಕು ವೆರಿಫಿಕೇಷನ್ ಮಾಡಿದ ನಂತರನೇ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಒಂದು ಪ್ರಕ್ರಿಯೆ ಚಾಲು ಮಾಡಿದೀವಿ ಐವತ್ತಾರು ಲಕ್ಷ ಇರ್ತಕ್ಕಂಥ ಏನು ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಲೇಬರ್ ಕಾರ್ಡ್ಗಳಿದ್ವಿ ಇವತ್ತು ಮೂವತ್ತು ಲಕ್ಷ ಆಕ್ಟಿವ್ ಕಾರ್ಡ್ಗೆ ಬಂದಿದ್ದೀವಿ ಅಂದರೆ ಇಪ್ಪತ್ತಾರು ಲಕ್ಷ ಏನು ಫೇಕ್ ಕಾರ್ಡ್ಸ್ಗಳನ್ನ ತೆಗೆದಿದ್ದೀವಿ ಇನ್ನು ಮುಂದೆನೂ ತೆಗಿತೀವಿ ತಾವೇ ಇಲ್ಲಿ ಕೇಳ್ತಾ ಇದ್ರಿ ಆರು ಸಾವಿರದ ಮುನ್ನೂರ ಹದಿನೇಳು ಅಪ್ಲಿಕೇಶನ್ಸ್ಗಳು ಪೆಂಡಿಂಗ್ ವೆರಿಫಿಕೇಶನ್ ಇದೆ ಅಪ್ರೂವಲ್ ಆದ ತಕ್ಷಣ ದುಡ್ಡು ದುಡ್ಡಿಗೆ ಸಂಬಂಧ ಇಲ್ಲ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ದುಡ್ಡಿದೆ ದುಡ್ಡು ಖಂಡಿತವಾಗಿ ಅವ್ರನ್ನ ತಲುಪಿಸ್ತೀವಿ ಅವ್ರು ಡಿ ಬಿ ಟಿ ಮುಖಾಂತರ ಕೊಡ್ತೀವಿ ಆಮೇಲೆ ಮೂರನೇ ಪಕ್ಷ ಪ್ರಶ್ನೆ ತಾವು ಕೇಳಿರ್ತಕ್ಕಂಥದ್ದು ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನಲ್ಲಿ ನಮಗೆ ಒಟ್ಟಾರೆ ಬಂದಿರತಕ್ಕಂಥದ್ದು ಒಂದು ಸಾವಿರದ ಎಂಬತ್ತೊಂದು ಅಪ್ಲಿಕೇಶನ್ ಬಂದಿದೆ ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಅದರಲ್ಲಿ ಆರುನೂರ ಐವತ್ತೆರಡು ಅಪ್ಲಿಕೇಶನ್ಗಳಿಗೆ ದುಡ್ಡು ಕೊಟ್ಟಾಗಿದೆ ಯಾರಿಗೆ ರಿಜೆಕ್ಟ್ ಮಾಡಿದೀವಿ ಅದಕ್ಕೆ ಸಮರ್ಪಕವಾದಂತ ಕಾರಣಗಳನ್ನು ಅವ್ರನ್ನ ರಿಜೆಕ್ಟ್ ಮಾಡಿರ್ತೀವಿ ಸಭಾಧ್ಯಕ್ಷರು ಒಂದು ನಿಮಿಷ ಏನಾಗುತ್ತೆ ನಿಮ್ದು ಇದನ್ನು ತನಿಖೆ ನಡೆಸಲಿಕ್ಕೆ ಮಂಜೂರಾತಿ ಮಾಡಲಿಕ್ಕೆ ನಿಮ್ಮ ಹತ್ರ ಸಿಬ್ಬಂದಿ ಇಲ್ಲ ಮೂರು ತಾಲೂಕಿಗೆ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ ಹೆಂಗೆ ಮಾಡ್ತಾರೆ ಅವರು ನಮ್ಮಂಥ ಮಲ್ನಾಡು ತಾಲೂಕಲ್ಲಿ ಎಲ್ಲೆಲ್ಲೋ ಒಂದು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಮುಂದೆ ಒಂದು ಮನೆ ಇರ್ತದೆ ಫಲಾನುಭವಿ ಮನೆ ಹೋಗಿ ಬರೋದಾಗಿ ಅವರಿಗೆ ವೆಹಿಕಲ್ ವ್ಯವಸ್ಥೆ ಏನು ಇದನ್ನೇನೋ ನೀವು ಯೋಚನೆ ಮಾಡದೇ ಇದ್ರೆ ಇದನ್ನ ಇಲಾವಣೆ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ ರಿಜೆಕ್ಟ್ ಮಾಡಬೇಕಾಗುತ್ತೆ ಇಲ್ಲದಿದ್ರೆ ಒಂದು ವರ್ಷ ಕೊಟ್ಟಿದ್ನ ಮುಂದಿನ ವರ್ಷ ಯಾವತ್ತೋ ಮಂಜೂರು ಮಾಡಬೇಕಾಗುತ್ತೆ ಅವನಿಗೆ ಏನು ಪ್ರಯೋಜನ ಆಗೋದಿಲ್ಲ ಇದರಿಂದ ದಯವಿಟ್ಟು ಈ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂಡ್ ಏನ್ ಮಾಡ್ತಾ ಇದ್ದೀವಿ ಅಂಬೇಡ್ಕರ್ ಸೇವೆ ಕೇಂದ್ರ ಅಂತ ಪ್ರಾರಂಭ ಮಾಡ್ತಾ ಇದ್ದೀವಿ ನಲ್ವತ್ ಮೂರು ಗಾಡಿಗಳನ್ನ ಮಾಡಿದೀವಿ ಆ ಸೆಕ್ಟರ್ ಇದಾವೆ ನಮ್ಮ ಸೆಕ್ಟರ್ ಗಳು ಇದ್ದಾವೆ ಈ ಗಾಡಿ ಕೆಲಸ ಏನಂತಂದ್ರೆ ಸಾಯಂಕಾಲವರೆಗೆ ಯಾರು ಬೆನಿಫಿಷಿಯಾದ ಅವ್ರ ಮನೆಗಳಿಗೆ ಹೋಗಬೇಕು ಚೆಕ್ ಮಾಡಬೇಕು ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ಇದೆ ಆ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗಬೇಕು ಅವ್ನ ರಿಜಿಸ್ಟರ್ ಆಗಿದ್ದನ್ನೆಲ್ಲ ಚೆಕ್ ಮಾಡಿ ಆ ರಿಜಿಸ್ಟ್ರೇಷನ್ ಕೂಡ ಮಾಡ್ತಕ್ಕಂಥ ಪ್ರಕ್ರಿಯೆ ಒಂದು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ ಇದು ಯಾಕೆ ನಮಗೆ ಇದು ಸ್ವಲ್ಪ ಅನುಕೂಲ ಆಗುತ್ತೆ ಅಂದರೆ ನಾವು ಕುಟುಂಬ ಸಾಫ್ಟ್ವೇರ್ ಅಂದರೆ ಕುಟುಂಬ ಸಾಫ್ಟ್ವೇರ್ ಮರ್ಜ್ ಮಾಡಿಬಿಟ್ಟಿದ್ವಿ ಹಂಗಾಗಿ ನಮಗೆ ವಿಲವೇರ್ ಮಾಡಲಿಕ್ಕೆ ಅನುಕೂಲ ಆಗಿದೆ ಆಮೇಲೆ ನಾವು ಡಾಟಾ ಎಂಟ್ರಿ ಆಪರೇಟರ್ಗಳನ್ನ ಏನು ತೊಗೊಂಡಿದ್ದೀವಿ ಅವರಿಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿದೀವಿ ಯಾರು ಅರ್ಜಿಗಳು ಹಾಕ್ತಾರೆ ಅವ್ರ ಮನೆಗಳಿಗೆ ಹೋಗಕ್ ಯಾರು ಅರ್ಜಿಗಳು ಹಾಕ್ತಾರೆ ನಮ್ಮಲ್ಲಿ ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರ ಮನೆಗಳಿಗೆ ಹೋಗಿ ಚೆಕ್ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕಾಗಿ ನಾವು ಡೆಲಿವರಿ ಮಾಡ್ಲಿಕ್ಕೆ ಈಸಿ ಆಗಿದೆ ಓಕೆ ಅಲ್ಲ ಅದ್ರ ಒಂದು ಈಗಾಗಲೇ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಸಾಕಷ್ಟು ಫೇಕ್ಗಳನ್ನು ತೆಗೆದು ಹಾಕಿವೆ ಅನ್ನೋಂಥದ್ದನ್ನು ಮನೆ ಸಚಿವರು ಕೊಟ್ಟಿದ್ದಾರೆ ಆದ್ರ ಈಗ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನೋಡಿ ಒಬ್ಬರು ಮೌಲಾ ಸಾಬ್ ದಾವಲ್ಲ ಅವ್ರ ಅನ್ನುವಂಥವ್ರು ನಾಲ್ಕು ಕಡೆ ಹಾಕಿದ್ದಾರೆ ನಾಲ್ಕು ಅಪ್ಲಿಕೇಶನ್ ಹಾಕಿದ್ದಾರೆ ಅಂದ್ರೆ ಮದುವೆಗೆ ಜನ ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಏನಾಗತ್ತೆ ಅನ್ನೋದನ್ನು ಕೂಡ ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಟರೆ ಒಳ್ಳೇದಾಗುತ್ತೆ ನೋಡಿ ಕಡೆ ಇದೆ ಮೌಲಾ ಸಾಬ್ ದರ್ ಅನ್ನುವಂಥವ್ರು ಈ ತರ ಬಹಳ ಇದಾವೆ ನೀವು ಒಂದು ಸ್ಪೆಸಿಫಿಕ್ ತೊಗೊಂಡು ಹೇಳ್ತಾ ಇದ್ರಿ ಅದನ್ನ ಅಪ್ರಿಶಿಯೇಟ್ ಮಾಡ್ತೀನಿ ಬಟ್ ಬಹಳಷ್ಟು ಜನ ಈ ತರ ಇದ್ದಾರೆ ಅದಕ್ಕೆ ಸಮರ್ಪಕವಾಗಿ ನಾವೀಗ ಮುಂದ್ ಬರ್ತಕ್ಕಂಥ ದಿನಗಳಲ್ಲಿ ಅಂಬೇಡ್ಕರ್ ಸೇವಾ ಕೇಂದ್ರ ಮಾಡಿದ್ರ ಮುಖಾಂತರ ಈ ಗಾಡಿನೇ ಪ್ರತಿ ಮನೆ ಮನೆಗೆ ಹೋಗುತ್ತೆ ಇನ್ನು ಮುಂದ್ಗಡೆ ಈಗ ಆಲ್ರೆಡಿ ನಮ್ಮ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ ಗಾಡಿಗಳು ಒಂದು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ ಈ ನಲವತ್ ಮೂರು ಸೆಕ್ಟರ್ ಗಳಲ್ಲಿ ಯಾರೇ ರಜೆ ಆಗ್ತಾರೆ ಗಾಡಿನೇ ನೇರವಾಗಿ ಅವ್ರ ಮನೆ ಮುಂದೆ ಹೋಗಬೇಕು ರೆಕಾರ್ಡಿಂಗ್ ಮಾಡ್ಕೊಂಡು ಬರಬೇಕು ಸೊ ಇದರಿಂದ ಕಡ್ಡಾಯವಾಗಿ ಸಂಪೂರ್ಣವಾಗಿ ನಾನು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಲಿದ್ರು ಕೂಡ ಒಂದು ನೈಂಟಿ ಪರ್ಸೆಂಟ್ ಸ್ಪಷ್ಟೀಕರಣ ಸಿಗ್ತಕ್ಕಂಥ ಕೆಲಸ ಮುಂದೆ ಮಾಡ್ತೀವಿ ಆಮೇಲೆ ತಾವೇನು ಪರ್ಟಿಕ್ಯುಲರ್ ಹೆಸರು ಹೆಸರು ಹೇಳಿದ್ರೆ ಅದನ್ನ ಕೊಡಿ ನಾನು ಆಫೀಸರ್ ಕೂಡ ಚೆಕ್ ಮಾಡಿಸಿ ಅಂತ ಹೇಳಿ ಲೋಮಾಣಿ